ತೇಜೂರು ಸಿದ್ದರಾಮೇಶ್ವರ ಮಠದಲ್ಲಿ ಬಿ.ವೈ. ವಿಜಯೇಂದ್ರರ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ರುದ್ರಾಭಿಷೇಕ, ಪೂಜೆ ಹಾಗೂ ಗೌರವ ಸಮಾರಂಭ ನಡೆಯಿತು. ತೇಜೂರು ಸಿದ್ದರಾಮೇಶ್ವರ ಮಠದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ವಿಶೇಷ ರುದ್ರಾಭಿಷೇಕ ಮತ್ತು ಹುಣ್ಣಿಮೆ ಪೂಜೆ ಭಕ್ತಿಪೂರ್ಣವಾಗಿ ನೆರವೇರಿಸಲಾಯಿತು. ಈ ಸಂದರ್ಭ ಭಕ್ತರಿಗೆ ದಾಸೋಹದ ವ್ಯವಸ್ಥೆ ಮಾಡಲಾಗಿದ್ದು, ಸ್ಥಳೀಯ ಪತ್ರಕರ್ತರಿಗೆ ಗೌರವ ಸಮರ್ಪಣೆ ನಡೆಯಿತು. ವಿಜಯೇಂದ್ರರ ದೀರ್ಘಾಯುಷ್ಯ, ಆರೋಗ್ಯ ಮತ್ತು ರಾಜ್ಯದ ಹಿತಕ್ಕಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಮಠದ ಆವರಣದಲ್ಲಿ ಭಕ್ತಿಭಾವದ ವಾತಾವರಣ ನಿರ್ಮಾಣವಾಗಿತ್ತು. ಕಾರ್ಯಕ್ರಮದಲ್ಲಿ ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಂತೋಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ತೇಜೂರು ಸಿದ್ದರಾಮೇಶ್ವರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಕಲ್ಯಾಣ ಸ್ವಾಮೀಜಿಗಳು, ಬಿಆರ್ ವಸಂತಕುಮಾರ್ ವಕೀಲರು ಹಾಗೂ ರಾಜ್ಯ ಸಮಿತಿ ಸದಸ್ಯರು, ವೀರಶೈವ ಲಿಂಗಾಯತ ಮಹಾವೇದಿಕೆ ಹಾಗೂ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಶ್ರೀ ಎಸ್ಎಸ್ ಪ್ರಸನ್ನರವರು, ತಾಲೂಕು ಅಧ್ಯಕ್ಷರಾದಂತಹ ತೇಜುಮೂರ್ತಿರವರು, ಗೌರವ ಅಧ್ಯಕ್ಷರಾದ ಮಹಂತೇಶಪ್ಪರವರು, ಸದಸ್ಯರುಗಳಾದ ಸಂಪತ್ ಸತೀಶ್, ಶಿವಕುಮಾರ್, ತೀರ್ಥೇಶ್, ವಿಜಯಣ್ಣ, ಗೆಜ್ಜೆಗನಹಳ್ಳಿ ಸತೀಶ್, ಹರೀಶ್, ರಮೇಶ, ಸುಂದರೀಶ್, ಶಾಮಿಯಾನ ಪ್ರಕಾಶ, ತೇಜೂರು ಗ್ರಾಮದ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಶಿವಸ್ವಾಮಿಯವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಗಣ್ಣರವರು, ಮಾಯಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗುರುಮೂರ್ತಿರವರು ಹಾಗೂ ಮಠದ ಸದ್ಭಕ್ತರು, ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.